ನಮಸ್ತೆ ಸ್ನೇಹಿತರೆ, welcome to ಮಾಯಾ ಜಗತ್ತು ಕನ್ನಡ ಯೂಟ್ಯೂಬ್ ಚಾನಲ್ಗೆ. ಇದೇನಪ್ಪ ಇದು ರೆಸಿಪಿಗಳನ್ನು ಅಪ್ಲೋಡ್ ಮಾಡೋದು ಬಿಟ್ಬಿಟ್ಟು ಇವಳೇ ಬಂದು ನಿಂತಿದ್ದಾಳೆ ಅಂತ ಅಂದ್ಕೊಳ್ಬೇಡಿ. ನನ್ನ ಹೆಸರು ನಂದಿನಿ, ನನಗೆ ಇಬ್ಬರು ಮಕ್ಕಳಿದ್ದಾರೆ. ಅದ್ರ ಜೊತೆಗೆ ಎರಡು ಯೂಟ್ಯೂಬ್ ಚಾನಲ್ ಇದೆ. ನನ್ನ ದಿನನಿತ್ಯದ ಬದುಕು ಯಾವ ರೀತಿಯಾಗಿರುತ್ತೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಈ ಒಂದು ವಿಡಿಯೋ ಅಷ್ಟೇ. ಆ ರೆಸಿಪಿಗಳ ಜೊತೆಗೆ ಇನ್ನು ಮುಂದೆ ನನ್ನ ಡೈಲಿ ರೊಟೀನ್ ಯಾವ ರೀತಿಯಾಗಿರತ್ತೆ, ಎರಡು ಮಕ್ಕಳನ್ನ ನೋಡಿಕೊಂಡು ಮನೆ ಕೆಲಸವನ್ನು ಮಾಡಿಕೊಂಡು ಯೂಟ್ಯೂಬನ್ನು ಕೂಡ ಯಾವ ರೀತಿಯಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಯೂಟ್ಯೂಬನ್ನು ಮನೆಯಲ್ಲಿ ಇರುವಂತಹ ಹೆಣ್ಮಕ್ಳು ಯಾವ ರೀತಿಯಾಗಿ ಒಂದು ಅರ್ನಿಂಗ್ಸನ್ನು ಯೂಟ್ಯೂಬಿಂದ ಮಾಡ್ಕೊಳ್ಬೋದು, ಅದ್ರ ಬಗ್ಗೆನೂ ಕೂಡ ಟಿಪ್ಸ್ಗಳನ್ನು ಕೊಡಬೇಕು, ಹೆಣ್ಮಕ್ಳಿಗೆ ಹೆಲ್ಪ್ ಆಗೋ ರೀತಿ ವಿಡಿಯೋಗಳನ್ನು ಮಾಡಬೇಕು ಅಂತೇಳಿ ಇದನ್ನು ಶುರು ಮಾಡಿದ್ದೀನಿ. ರೆಸಿಪಿಗಳಂತೂ ಇದ್ದೇ ಇರುತ್ತೆ, ದಿನಕ್ಕೊಂದು ರೆಸಿಪಿ, ಅದ್ರ ಜೊತೆಗೆ ನನ್ನ ಡೈಲಿ ರೊಟೀನ್ ಇರುತ್ತೆ, ಒಳ್ಳೆ ಟಿಪ್ಸ್ ಕೂಡ ಇರುತ್ತೆ, ಹೆಣ್ಮಕ್ಳಿಗೆ ಹೆಲ್ಪ್ ಆಗೋ ರೀತಿ. ಮನೆಯಲ್ಲೇ ಇದ್ಕೊಂಡು ಒಂದು ಒಳ್ಳೆ ಅರ್ನಿಂಗ್ಸ್, ಅವರ ದಿನನಿತ್ಯದ ಖರ್ಚಿಗೆ ಆಗೋ ರೀತಿ ಒಳ್ಳೆ ಅರ್ನಿಂಗ್ಸನ್ನು ಕೂಡ ಮಾಡ್ಕೊಳ್ಳುವಂಥ ಒಂದು ಚಿಕ್ಕ ಪುಟ್ಟ ಟಿಪ್ಸ್ಗಳನ್ನು ಕೂಡ, ಅಥವಾ ಸೇವಿಂಗ್ಸ್ನ ಯಾವ ರೀತಿಯಾಗಿ ಮಾಡ್ಕೊಳ್ಬೇಕು, ಇರೋಷ್ಟು ದುಡ್ಡಲ್ಲೇ ಸ್ವಲ್ಪನಾದರೂ ಸೇವಿಂಗ್ಸ್ ಮಾಡಿಕೊಂಡು ಅದರಿಂದ ಅವ್ರಿಗೆ ಹೆಲ್ಪ್ ಆಗೋ ರೀತಿ ಒಳ್ಳೆ ಒಂದು ಮೋಟಿವೇಶನ್ ನೀಡುವಂಥದ್ದಾಗಿರ್ಬೋದು, ಅಥವಾ ಟಿಪ್ಸ್ಗಳನ್ನು ನೀಡುವಂಥದ್ದಾಗಿರ್ಬೋದು, ಅಥವಾ ನಾನು ಯಾವ ರೀತಿ ಸೇವಿಂಗ್ಸ್ ಮಾಡ್ತೀನಿ, ಮನೆನ ಯಾವ ರೀತಿಯಾಗಿ ನಾನು ನಡೆಸ್ಕೊಂಡು ಹೋಗ್ತಾ ಇದ್ದೀನಿ, ಅಥವಾ ಇರೋ ಅಷ್ಟರಲ್ಲೇ ನಾವು ಯಾವ ರೀತಿ ಖರ್ಚು ಮಾಡಬೇಕು, ಅದರಲ್ಲೇ ಯಾವ ರೀತಿ ಉಳಿಸ್ಕೊಳ್ಬೇಕು, ನಮ್ಮ ದಿನನಿತ್ಯದ ಬದುಕು ಯಾವ ರೀತಿಯಾಗಿರುತ್ತೆ, ಇದನ್ನೆಲ್ಲನೂ ನಿಮ್ಮ ಜೊತೆ ಶೇರ್ ಮಾಡಬೇಕು. ಜೊತೆಗೆ ನನ್ನ ಯೂಟ್ಯೂಬ್ಗಳು ಎರಡನ್ನೂ ಕೂಡ ನಾನು ಯಾವ ರೀತಿಯಾಗಿ ಬ್ಯಾಲೆನ್ಸ್ ಮಾಡ್ತೀನಿ, ಅದರಿಂದ ನನಗೆ ಅರ್ನಿಂಗ್ಸ್ ಎಷ್ಟಾಗತ್ತೆ, ಅದರಿಂದ ನನಗೆ ಹೆಲ್ಪ್ ಆಗಿದೆಯೋ ಅಥವಾ ನಷ್ಟ ಆಗ್ತಿದೆಯೋ, ದುಡ್ಡು ಹಾಕ್ತಾ ಇದ್ದೀನೋ, ಅದರಿಂದ ನಾನು ದುಡ್ಡು ಪಡ್ಕೊಳ್ತಾ ಇದ್ದೀನೋ, ಇದನ್ನೆಲ್ಲ ಕೂಡ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತೇಳಿ ಇವತ್ತಿನ ಈ ಒಂದು ವಿಡಿಯೋ ಅಷ್ಟೇ. ಬರೀ ರೆಸಿಪಿಗಳು ಬೇಕು ಅಂದರೆ ಅದನ್ನು ಕೂಡ ಕಮೆಂಟ್ ಮಾಡಿ, ಅಥವಾ ಈ ರೀತಿ ವಿಡಿಯೋಗಳನ್ನು ನೋಡ್ಲಿಕ್ಕೆ ಇಷ್ಟಪಡ್ತೀರಾ ಅಂದರೆ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಾನು ವೇಟ್ ಮಾಡ್ತಾ ಇರ್ತೀನಿ. ನಾನು ಸಿಗ್ತೀನಿ ಒಳ್ಳೆ ಒಂದು ವಿಡಿಯೋಗಳ ಜೊತೆಗೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.